ರಾಜ್ಯ ಸರ್ಕಾರ ಜಾತಿ ಜನಗಣತಿಯ ಸಮೀಕ್ಷೆಯನ್ನು ಮಾಡಿಸೋದಕ್ಕೆ ಹೊರಟಿದೆ. ಆದರೂ ಬೆಂಗಳೂರು ನಗರ ತಡವಾಗಿ ಪ್ರಾರಂಭ ಆಯಿತು. ಅದರಲ್ಲಿ ನಮ್ಮ ಜನ ಇವತ್ತು ನಮ್ಮ ಸಮುದಾಯ, ಇತರೆ ಸಮುದಾಯಗಳವರು ಕೂಡ ಏನೋ ಒಂದು ಅದನ್ನು ಮಾಡಿಸ್ಬೇಕಂತ ಎಲ್ಲರೂ ಕೂಡ ಉತ್ಸಾಹ ಕಡಿಮೆ ಇದೆ. ಅವರಿಗೆ ಉತ್ಸಾಹ ಬರಬೇಕು ಅಂತೇಳಿ ಇವತ್ತು ಕೇವಲ ನಮ್ಮ ಸಮುದಾಯ, ನಮ್ಮ ಜನಾಂಗದವ್ರಿಗೆ ಮಾತ್ರ ಅನುಕೂಲ ಆಗಬೇಕು ಅಂತೇಳಿ ನಾವು ಇವತ್ತು ಈ ಒಂದು ಕರೆಯನ್ನು ಕರೆದಿಲ್ಲ. ಎಲ್ಲ ಸಮುದಾಯಗಳವರು ಸರ್ಕಾರಕ್ಕೆ ಗೌರವ ಕೊಟ್ಟು ಸರ್ಕಾರ ಒಳ್ಳೆಯ ಕೆಲಸ ಮಾಡ್ತಾ ಇರ್ತಾ ಮಾಡಬೇಕು ಅಂದರೆ ನಾವು ಸಹಕಾರ ಕೊಡಬೇಕು ಅಂತೇಳಿ ಇವತ್ತು ಎಲ್ಲ ನಮ್ಮ ಸಮುದಾಯದ ಏನು ಇವತ್ತು ಮಹಾನಗರ ಪಾಲಿಕೆ ಎಲ್ಲ ವಾರ್ಡ್ಗಳ ಎಕ್ಸ್ ಕಾರ್ಪೊರೇಟ್ರುಗಳು, ಆ ಆ ವಿಭಾಗದ ಮುಖಂಡರುಗಳು ಎಲ್ಲರನ್ನು ಕರೆದು ಅವರ ಮುಖೇನ ಎಲ್ರಿಗೂ ತಿಳುವಳಿಕೆ ಮಾರ್ಗದರ್ಶನ ಕೊಟ್ಟು ಜಾಗೃತಗೊಳಿಸಬೇಕು ಅಂತೇಳಿ ಇವತ್ತು ಈ ಸಭೆ ಎಲ್ಲ ಮಹಾಸ್ವಾಮೀಜಿಗಳವರ ನೇತೃತ್ವದಲ್ಲಿ ಇವತ್ತು ಈ ಒಂದು ಸಭೆನ ಕರೆದಿದ್ರಿ. ಈ ಸಭೆಯಲ್ಲಿ ನಮ್ಮದು ಒತ್ತಾಯ ಇಷ್ಟೇ, ಎಲ್ಲ ಜನಾಂಗದವರು ನಮ್ಮ ಜನಾಂಗದವರು ಕೂಡ ಯಾರು ಸಮೀಕ್ಷೆಗೆ ಬರ್ತಾರೋ ಅವರಿಗೆ ಸಹಕಾರ ಕೊಟ್ಟು ಖುದ್ದು ಕಾಯ್ಕೊಂಡಿದ್ದು ಅವರವರ ಏನು ಮನೆಯ ಮಕ್ಕಳ ಎಜುಕೇಷನ್ನು, ಅವರ ಆಸ್ತಿ, ಇದರ ವಿವರವನ್ನು ಕೊಡಲೇಬೇಕು, ಮಾಡಲೇಬೇಕು ಅಂಥೇಳಿ ನಾವು ಇವತ್ತು ಅವ ಅವರಿಗೆ ಕೇಳ್ಕೊಳ್ತೀರಿ. ಆದರೆ ಸರ್ಕಾರದಿಂದ ಬರ್ತಕ್ಕಂಥವರು, ಸಮೀಕ್ಷೆ ಮಾಡೋಕ್ಕೆ ಬರ್ತಕ್ಕಂಥವ್ರು ಅವರೂ ಕೂಡ ತಾಳ್ಮೆಯಿಂದ ಸಹಕಾರ ಕೋ ಸಹಕಾರ ಸಹಕರಿಸಿ ಎಲ್ಲರೂ ಕೂಡ ಮನೆಯಲ್ಲಿ ಯಾವತ್ತೂ ಇರಲ್ಲ. ಕೆಲವರು ಕೆಲಸಕ್ಕೆ ಹೋಗಿರ್ತಾರೆ, ಕೆಲಸರು ಯಾರೋ ಒಂದು ಅವರಿಗೆ ಹುಷಾರಿಲ್ಲ ಆಗಿದ್ದಾಗ ಬೇರೆ ಊರುಗಳಿಗೆ ಹೋಗಿರ್ತಾರೆ. ಅಂಥವ್ರು ಒಂದು ಸಾರಿ ಅಲ್ಲ, ನಾಲ್ಕು ಸಾರಿ ಇದ್ದು ಕಾದಿದ್ದು ಎಲ್ಲ ಪ್ರತಿಯೊಬ್ಬರದ್ದು ಸಮೀಕ್ಷೆ ಮಾಡಿಸ್ಲೇಬೇಕು. ನಮ್ಮವರು ಕೂಡ ಸಮೀಕ್ಷೆಯಲ್ಲೇ ಭಾಗವಹಿಸಿ ವಿವರಗಳನ್ನು ಕೊಡಲೇಬೇಕು ಅಂತೇಳಿ ಒತ್ತಾಯ ಮಾಡಿದ್ರು. ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಒಂದು ಒತ್ತಾಯ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ಈಗಾಗಲೇ ಏನು ನೀವು ಸಮಯ ಕೊಟ್ಟಿದ್ದೀರೋ, ಸಮಯ ಸ್ವಲ್ಪ ದಿನ ನೀವು ಮುಂದಕ್ಕೆ ಹಾಕಿದ್ದೀರಿ, ಅದು ಸಾಕಾಗಲ್ಲ. ಇದು ಇನ್ನೂ ಒಂದು ರೌಂಡ್ ನೀವು ಮಾಡಿಸ್ಲೇಬೇಕು. ಇಲ್ಲದೇ ಮತ್ತೆ ಕೂಡ ನಾವು ಇದೇ ಮಾತನ್ನು ಹೇಳ್ತೀರಿ, ಮತ್ತೆ ನಾವು ಹೋರಾಟ ಮಾಡ್ತೀರಿ, ಪ್ರತಿಯೊಬ್ಬರೂ ಇದರ ಸಮೀಕ್ಷೆಯಲ್ಲಿ ಭಾಗವಹಿಸಿಲ್ಲ, ನೀವು ದಯಮಾಡಿ ಇನ್ನೊಂದು ಸಾರಿ ಸಮೀಕ್ಷೆ ಮಾಡಿಸಿ, ಇದರಲ್ಲಿ ಎಷ್ಟೋ ಜನ ಬಿಟ್ಟೋಗಿದ್ದಾರೆ, ಅವ್ರು ಬಂದ ಟೈಮಲ್ಲಿ ಅವ್ರು ಇರಲಿಲ್ಲ ಅಂಥೇಳಿ ಅದಕ್ಕೆ ಸಾಕಷ್ಟು ಸಮಯ ಕೊಡಬೇಕು ಸರ್ಕಾರನ. ನಾನು ನಾವು ಎಲ್ಲ ಮಹಾಸ್ವಾಮೀಜಿಗಳ ನೇತೃತ್ವದಲ್ಲಿ ಆಗ್ರಹನ ಮಾಡ್ತೀರಿ. ಎಲ್ಲ ಸರ್ಕಾರ ತೀರ್ಮಾನವನ್ನು ಕೂಡಲೇ ಅನೌನ್ಸ್ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಕುಲಬಾಂಧವರು ಎಲ್ಲರೂ ಕೂಡ ಈ ಇದರಲ್ಲಿ ಭಾಗವಹಿಸಿ ಪ್ರತಿಯೊಬ್ಬರೂ ಅವರವರ ವಿವರವನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೀನಿ.